ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತು ಯಾರೆಲ್ಲ ಹುಟ್ಟು ಹಬ್ಬ ಹಾಗೂ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಎಲ್ಲರಿಗೂ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಕಷ್ಟದಲ್ಲಿದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಆದಷ್ಟು ಬೇಗ ನಿಮಗೆ ಬೇಕಾದ ಪರಿಹಾರಗಳು ಸಿಗಲಿ, ಹಾಗೆ ನಿಮ್ಮ ಇಚ್ಛೆಗಳು ಈಡೇರಲಿ ಅಂತ ಕೂಡ ನಾನು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮೊನ್ನೆ ಗುರುವಾರ ಒಂದು ಪರಿಹಾರ ಹೇಳಿದ್ದೆ. ಅಂದರೆ 2 ತೆಂಗಿನಕಾಯಿಗಳನ್ನು ತಗೊಂಡು ಒಂದು ಹಳದಿ ವಸ್ತ್ರದಲ್ಲಿ ಇಟ್ಟು 9 ರೂಪಾಯಿ ಇಲ್ಲ 11 ರೂಪಾಯಿ ಕಾಣಿಕೆಯನ್ನು ಕೈಯಲ್ಲಿ ಹಿಡಿದು ಒಂದು ಸಂಕಲ್ಪ ಮಾಡ್ಕೊಳ್ರಿ. ನಿಮ್ಮ ಇಚ್ಛೆ ಈಡೇರಿಕೆದಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆ ಪರಿಹಾರದ್ದಾಗಿರ್ಬೋದು, ನಿಮ್ಮ ಬೇಡಿಕೆ ಯಾವುದಿರುತ್ತೋ ಅದನ್ನು ಮಾಡ್ಕೊಳ್ರಿ ಅಂತ ಹೇಳಿದ್ದೆ ಸ್ನೇಹಿತರೆ. ನಂತರ ಆ ಕೊನೆಗೆ ತೆಂಗಿನಕಾಯಿ ಏನು ಮಾಡಬೇಕು ಅಂತ ಹೇಳಿರೋ ರೆಕಾರ್ಡಿಂಗ್ ಮಿಸ್ ಆಗಿಬಿಟ್ಟಿದೆ ಸ್ನೇಹಿತರೆ ಅದರಲ್ಲಿ. ಹಾಗಾಗಿ ತುಂಬ ಜನ ಕಮೆಂಟಲ್ಲಿ ತಿಳಿಸಿದ್ದೀರಾ ಆ ತೆಂಗಿನಕಾಯಿಗಳನ್ನು ಏನು ಮಾಡಬೇಕು ಅಂತೇಳಿ. ಗಣಪತಿ ಹಬ್ಬ ಆದಮೇಲೆ ಆ ತೆಂಗಿನಕಾಯಿ ತೊಗೊಂಡು ಹೋಗಿ ಬಾಬಾರವರ ಮಂದಿರಕ್ಕೆ ಪೂರ್ಣ ಫಲವನ್ನೇ ಅರ್ಪಿಸ್ಬಿಡಿ ಸ್ನೇಹಿತರೆ. ಇಲ್ಲ ಬಾಬಾರವರ ಮಂದಿರ ಇಲ್ಲ ಅಂದರೂ ಹರಿಯುವ ನೀರಿಗೆ ಬಿಟ್ಬಿಡ್ರಿ ಸ್ನೇಹಿತರೆ. ಹರಿಯುವ ನೀರೆದುರಿಗೆ ನಿಂತು ಅದನ್ನು ಬಿಡಬೇಕಾದ್ರೆ ಕೂಡ ನಿಮ್ಮ ಮನಸ್ಸಿನ ಇಚ್ಛೆ ಆದಷ್ಟು ಬೇಗ ಈಡೇರುತ್ತೆ ಅನ್ನುವ ನಂಬಿಕೆಯಿಂದ ಬಿಡ್ರಿ. ಈಡೇರಿದವರು ಬಾಬಾ ನಿಮಗೆ ಧನ್ಯವಾದಗಳು ಅಂತೇಳಿ ಅರ್ಪಣೆ ಮಾಡಿ ಅದನ್ನು ಬಿಟ್ಬಿಡ್ರಿ ಸ್ನೇಹಿತರೆ. ಅಂದರೆ ಈ ಬ್ರಹ್ಮಾಂಡದ ಮೂಲಕ, ಅಂದರೆ ಈ ಬ್ರಹ್ಮಾಂಡದಲ್ಲಿರುವ ಪಂಚಭೂತಗಳಲ್ಲಿ ನೀರು ಕೂಡ ಒಂದು, ಹಾಗಾಗಿ ಅದಕ್ಕೆ ಅರ್ಪಣೆ ಮಾಡಿದರೂ ಕೂಡ ಭಗವಂತನಿಗೆ ಹೋಗಿ ಸಲ್ಲಿಕೆ ಆಗುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರ ಮಂದಿರ ಇದೆ ಅಂದರೂ ಬಾಬಾರವರ ಮಂದಿರಕ್ಕೆ ಕೊಟ್ಬಿಡಿ ಸ್ನೇಹಿತರೆ. ಈಗ ನಿಮ್ಮ ಪರಿಹಾರ ಕ್ಲಿಯರ್ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಭಕ್ತರ ಸಂಕಷ್ಟಗಳನ್ನು ಸದಾ ಪರಿಹರಿಸಲು ತವಕಿಸುವ ಸಾಯಿಯ ಮಂದಿರ ಇಂದು ಶಿರಡಿಯಲ್ಲಿ ಮಾತ್ರವಲ್ಲ ಸ್ನೇಹಿತರೆ, ಭಾರತದ ಉದ್ದಗಲಕ್ಕೂ ನಿರ್ಮಾಣವಾಗ್ತಾ ಇದ್ದಾವೆ, ನಿರ್ಮಾಣಗೊಂಡಿದ್ದಾವೆ. ಅದು ಸಹ ಸಾಯಿಯ ಸಂಕಲ್ಪವೇ. ಶಿರಡಿಯಲ್ಲಿ ಮಾತ್ರವಲ್ಲ, ಸಾಯಿಯ ವಿಜಯೋತ್ಸವ ಇಂದು ಎಲ್ಲೆಲ್ಲೋ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲೆಡೆಯಲ್ಲೂ ಸಾಯಿಯ ಸಾನ್ನಿಧ್ಯವಿರುವುದು ಕೂಡ ಅನೇಕ ವಿಚಿತ್ರ ಘಟನೆಗಳಿಂದ ಸಾಬೀತಾಗಿದೆ. ಅನೇಕ ವಿಚಿತ್ರ ಘಟನೆಗಳಿಂದ ಸಾಬೀತಾಗಿದೆ. ಅದು ಸರಿಯೇ, ಸೂರ್ಯನ ರಶ್ಮಿಗಳು ಜಗತ್ತಿಗೆ ಸಮಾನಾಂತರ ಬೆಳಕನ್ನು ನೀಡಬಲ್ಲದು. ಅಂತೆಯೇ ಸಾಯಿಯು ಜ್ಞಾನ ಭಾಸ್ಕರನ ಕಿರಣಗಳು ಎಲ್ಲೆಡೆಯೂ ಒಂದೇ ಸಮನಾದ ಪ್ರಕಾರ ಬೀರುತ್ತಿವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಮೈಸೂರಿನ ಬಳಿ ಇರುವ ಹುಣಸೂರು ಪಟ್ಟಣದಲ್ಲಿ ಇತ್ತೀಚೆಗೆ ಪ್ರತಿಷ್ಠಾಪನೆಗೊಳಿಸಲ್ಪಟ್ಟ ಸಾಯಿ ಮಂದಿರದಲ್ಲಿ ನಡೆದ ಮೈ ನವಿರೇಳಿಸುವ ಘಟನೆಯೇ ಸಾಕ್ಷಿ. ಬೆಳಕಿನ ಪುಂಜವಾಗಿ ಗೋಚರಿಸಿದ ಸ್ವಯಂ ಪ್ರಕಾಶ ಸಾಯಿ ಅಲ್ಲಿ ಗೋಚರಿಸಿದ ಬಗೆಯು ಅನೂಹ್ಯವಾದದ್ದು. ಆ ದೈವೀ ಘಟನೆಗೆ ಸಂಬಂಧಿಸಿದಂತೆ 27/2/2017ರ ದಿನ ಚಿತ್ರಸಹಿತವಾಗಿ ವಾರ್ತಾಪತ್ರಿಕೆಗಳಲ್ಲಿ ಪ್ರಕಟವಾದ ಸವಿವರ ಸುದ್ದಿ ಸಾಯಿ ಭಕ್ತರ ಹೃನ್ಮನಗಳನ್ನು ತಣಿಸಿ ತೃಪ್ತಿಗೊಳಿಸಿದಲ್ಲದೆ, ದೂರದಲ್ಲಿಲ್ಲ ಸಾಯಿ, ಸಾಯಿ ನಮ್ಮವನು, ನನ್ನ ಆತ್ಮೀಯ ಬಂಧು ಎಂಬ ಭಾವಸ್ಫುರಣೆ ಉಕ್ಕಿ ಕಣ್ಣು ತೇವವಾಗುತ್ತದೆ. ಈ ಘಟನೆಗೆ ಸಂಬಂಧಿಸಿದಂತೆ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟಿತಗೊಂಡ ಸುದ್ದಿ ಇಲ್ಲಿ ನಾನು ಹೇಳ್ತಾ ಇರೋದು ಸ್ನೇಹಿತರೆ.
ಅಲ್ಲಿನ ಸಾಯಿ ಮಂದಿರದ ವ್ಯವಸ್ಥಾಪಕರು ಸಹ ಈ ವಿಚಿತ್ರ ಘಟನೆಯಿಂದ ಮೂಕನಾದೆ ಎನ್ನುತ್ತಾರೆ. ಸುದ್ದಿ ಹೀಗಿದೆ ಕೇಳಿ. ಹುಣಸೂರು ಪಟ್ಟಣದ ಮುಖ್ಯ ರಸ್ತೆಯ ಮಂಜುನಾಥ ಬಡಾವಣೆಯಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ದಿನಾಂಕ 27/2/2016ರ ಬೆಳಗ್ಗೆ ಸೂರ್ಯರಶ್ಮಿಯಲ್ಲಿ ಸಾಯಿಬಾಬಾ ಆಕೃತಿ ಗೋಚರಿಸಿದ್ದು ಆಶ್ಚರ್ಯ ಮೂಡಿಸಿದೆ. ಅಂದು ಬೆಳಗ್ಗೆ ಬಾಬಾ ಅವರಿಗೆ ಕಾಕಡಾರತಿ ಪೂಜೆ ಸಲ್ಲಿಸಿ ಮುಂದಿನ ಪೂಜೆಗೆ ಅಣಿಗೊಳ್ಳುವಂತೆ ಟ್ರಸ್ಟಿ ಸುಧನ್ವಾ ಅವರು ಸಹಾಯಕರಿಗೆ ತಿಳಿಸಿ ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾದ ಫೋಟೇಜ್ ವೀಕ್ಷಿಸ್ತಾ ಇದ್ರಂತೆ. ವೇಳೆ ಟಿವಿಯಲ್ಲಿ ಅಚ್ಚ ಬಿಳಿಯಾದ ಕಣ್ಣಿಗೆ ರಾಚುವಂತಹ ಬೆಳಕಿನ ಆಕಾರವೊಂದು ಕಾಣಿಸಿದೆ. ಇದರಿಂದ ಆಶ್ಚರ್ಯಚಕಿತರಾದ ಅವರು ಕೂಡಲೇ ಆ ಆಕಾರ ಇದ್ದ ಜಾಗಕ್ಕೆ ಬಂದು ಹುಡುಕಿದ್ದಾರೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಕೂಡಲೇ ಸಿಸಿ ಕ್ಯಾಮೆರಾದ ಫೋಟೇಜ್ಗಳನ್ನು ರಿವೈಂಡ್ ಮಾಡಿ ನೋಡಿದರೆ ಸಾಯಿಬಾಬಾರವರ ಆಕೃತಿ ಬಿಳಿಯ ಸೂರ್ಯರಶ್ಮಿ ಕ್ಷಣ ಮಾತ್ರದಲ್ಲೇ ಬಂದು ನಿಂತು ಹೋದಂತೆ ರೆಕಾರ್ಡ್ ಆಗಿದೆ. ಸುಧನ್ವ ಕೂಡಲೇ ಫೋಟೇಜ್ಗಳನ್ನು ಮೊಬೈಲ್ನಲ್ಲಿ ಫೋಟೋ ತೆಗೆದು ಎಲ್ಲರಿಗೂ ವಾಟ್ಸಪ್ನಲ್ಲಿ ಕಳುಹಿಸಿದ್ದಾರೆ. ಈ ಸುದ್ದಿ ವೇಗವಾಗಿ ಎಲ್ಲೆಡೆ ಹರಡಿ ಸಾಯಿಬಾಬಾ ಭಕ್ತರಲ್ಲಿ ರೋಮಾಂಚನ ಉಂಟು ಮಾಡಿದೆ. ಸುಧನ್ವ ಅವರ ಮಾತು, ದೇವಾಲಯದಲ್ಲಿ ಏನೋ ಶಕ್ತಿ ಇದೆ. ಸೂರ್ಯರಶ್ಮಿ ಎಷ್ಟು ಪ್ರಕಾಶಮಾನವಾಗಿತ್ತೆಂದರೆ ಮೈ ಮನಗಳನ್ನು ಪುಳಕಿತಗೊಳಿಸಿತ್ತು. ಸಾಯಿಬಾಬಾರವರ ಭಕ್ತನಾಗಿ ನಾನು ಧನ್ಯನಾದೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಕೊನೆಯದಾಗಿ ಸಾಯಿ ಮಹಾರಾಜರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಏಕಮನದಿಂದ ಸಾಯಿಯ ನಿರ್ಮಲ ಚರಣಗಳಲ್ಲಿ ಮನಸ್ಸನ್ನು ನೆಟ್ಟು ಎಂದು ನಮಗೆ ನಿನ್ನ ಚರಣ ಕಮಲಗಳಲ್ಲಿ ಮನಸ್ಸು ಸ್ಥಿರವಾಗಿ ನೆಲೆಸಲೆಂಬ ದಿವ್ಯ ವರವನ್ನು ಪ್ರಸಾದ ರೂಪವಾಗಿ ಪಡೆಯೋಣ. ಶರೀರದ ನ್ಯೂನ್ಯತೆಗಳಷ್ಟೇ ಅಲ್ಲ, ಮನದ ನ್ಯೂನ್ಯತೆ ಕೊರತೆಗಳನ್ನು ನೀಗಿಸಲು ಬೇಡೋಣ. ಸಾಯಿ ನಮಗೆಲ್ಲ ಕ್ಷಮಾಗುಣವೆಂಬ ಸಾತ್ವಿಕ ಸಂಪತ್ತನ್ನು ಪ್ರಸಾದಿಸಲಿ. ಸರ್ವರಲ್ಲಿ ಸಹನೆ ಎಂಬ ಐಶ್ವರ್ಯವನ್ನು ಕರುಣಿಸಲಿ. ಗುರುವಿನಲ್ಲಿ ಶ್ರದ್ಧೆ ಎಂಬ ಧನವನ್ನು ಅಕ್ಷಯವಾಗಿಸಲಿ. ಇದ್ದುದರಲ್ಲೇ ಸಂತೃಪ್ತಿ ಎಂಬ ವರವನ್ನು ನೀಡಲಿ. ಸದ್ಗುಣ ಸುಜ್ಞಾನ ಎಂಬ ಆಸ್ತಿಯನ್ನ ಕರುಣಿಸಲಿ. ಸಾಯಿ ಭಕ್ತಿ ಎಂಬ ಶಕ್ತಿಯನ್ನ ತುಂಬಿಕೊಡಲಿ. ಸಾಯಿ ಏಕನಿಷ್ಠೆ ಎಂಬ ಭಾಗ್ಯ ಕರುಣಿಸಲಿ. ಜನ್ಮ ಜನ್ಮಾಂತರಗಳಲ್ಲೂ ಕೈ ಬಿಡದೆ ಸುಶಾಂತಿ ಎಂಬ ಜ್ಯೋತಿಯ ಬೆಳಕಿನಲ್ಲಿ ಈ ಆತ್ಮದ ಪಯಣಕ್ಕೆ ದಾರಿದೀಪವನ್ನು ಬೆಳಗಿಸುವ ಪರಂ ಜ್ಯೋತಿಯಾಗಿ ಕಾಪಾಡಲಿ. ಇದೇ ಸದ್ಭಕ್ತರ ಕೋರಿಕೆ. ಇದೇ ಈ ಸಾಯಿ ಮಹಾರಾಜರಲ್ಲಿ ಸೆರೆಗೊಡ್ಡಿ ಬೇಡುವ ವರ. ಐಶ್ವರ್ಯಗಳ ಒಡೆಯರಾದಂತಲ್ಲವೇ ಈ ಎಲ್ಲ ಅಷ್ಟರತ್ನಗಳು ಸಿಕ್ಕರೆ? ಕ್ಷಮ, ಗುಣ, ಸಹನೆ, ಶ್ರದ್ಧೆ, ಸಂತೃಪ್ತಿ, ಸುಜ್ಞಾನ, ಭಕ್ತಿ, ಏಕನಿಷ್ಠೆ, ಸುಶಾಂತಿ ಇವೆಲ್ಲ ಅಳಿಯದ ಅಷ್ಟೈಶ್ವರ್ಯ. ಅದ ಈರ್ಷೆಗಳೆಂಬ ಮಹಾರೋಗಗಳನ್ನು ಸಮೂಲವಾಗಿ ನಾಶ ಮಾಡುವ ರಾಮ ಬಾಣವೇ ಈ ಮಹಾವರಗಳು. ಈ ಅಷ್ಟೈಶ್ವರ್ಯಗಳನ್ನು ಭದ್ರವಾಗಿ ಕಾಪಾಡುವ ತಿಜೋರಿಯೇ ನಂಬಿಕೆ. ಸಾಯಿ ಎಂದೂ ದೀನರ, ದಲಿತರ, ಬಲಹೀನರ, ಗುಣವಂತರ, ಸಾತ್ವಿಕರ ಆರ್ತನಾದಕ್ಕೆ ಹೃದಯಂಗಮ ಮೊರೆಗೆ ಮುಖ ತಿರುವದೆ ತೆರೆದು ನಶಿಸದ ಭಾಗ್ಯದ ಸ್ವರ್ಗಕ್ಕೆ ಕರೆದೊಯ್ದು ಕಾರ್ಪಣ್ಯದಿಂದ ಬಿಡುಗಡೆಗೊಳಿಸಬಲ್ಲ ಮಹಾನ್ ಶಕ್ತಿಮೂರ್ತಿ. ಸದಾ ಸರ್ವದಾ ಸಾಯಿ ದರ್ಶನಕ್ಕೆ ಕಣ್ಣುಗಳು ಹಾತೊರೆಯಲಿ. ಸಾಯಿ ನಾಮ ಶ್ರವಣಕ್ಕೆ ಕಿವಿಗಳು ಕಾತರಿಸಲಿ. ಸಾಯಿ ಸೇವೆಗೆ ಕೈಗಳು ಮೀಸಲಾಗಿರಲಿ. ಸಾಯಿ ಪ್ರಸಾದದ ಸವಿರುಚಿಯನ್ನು ಮಾತ್ರ ಈ ಜೀವ ಬಯಸಲಿ. ಉಸಿರಲ್ಲಿ ಸಾಯಿ, ಮನದಲ್ಲಿ ಸಾಯಿ, ನೆನದಲ್ಲಿ ಸಾಯಿ ಆವರಿಸಲಿ. ಸಾಯಿ ಸನ್ನಿಧಿಗೆ ಪಯಣಿಸಲು ಕಾಲುಗಳು ತವಕಿಸಲಿ. ಸಾಯಿ ನಾಮ ಕೀರ್ತನೆಯೊಂದೇ ಮಂತ್ರವಾಗಲಿ. ಜನ್ಮ ಜನ್ಮಾಂತರಗಳಲ್ಲೂ ಸಾಯಿ ದರ್ಶನದ ಭಾಗ್ಯ ಲಭಿಸಲಿ.
ಸಾಯಿ ಸೇವೆಯಲ್ಲಿ ಆಯುಷ್ಯ ಪೂರ್ಣವಾಗಲಿ. ಲೋಹದ ಮೇಲೆ ಸಿದ್ಧರಸ ಹಾಕಿದರೆ ಅದು ಲೋಹವನ್ನು ಪ್ರವೇಶಿಸಿ ಅದನ್ನು ಚಿನ್ನವನ್ನಾಗಿ ಪರಿವರ್ತಿಸುವಂತೆ ಸದ್ಗುರುವಿನ ಕರುಣಾ ಕಟಾಕ್ಷ ಯಾರ ಮೇಲೆ ಬೀಳುವುದೋ ಅವನು ದೈವೀ ಸ್ವರೂಪನಾಗುತ್ತಾನೆ. ಇಂತಹ ಆತ್ಮೋಲ್ಲಾಸ ಆತ್ಮ ಸಂತೋಷವನ್ನು ಕರುಣಿಸುವ ಜಗದ್ಗುರು ಜಗತ್ಪಾಲಕ ಜಗದೊಡೆಯ ಸಾಯಿಗೆ ನಿರ್ಮಲ ನಮನಗಳನ್ನು ಸಲ್ಲಿಸಿ ಕೃತಾರ್ಥರಾಗೋಣ. ಕಟ್ಟು ಕತೆಗಳ ಕಂತೆ ಓದಿನಲಿದೆ, ನಾಟ್ಯ ನಾಟಕ ನೋಡಿ ನಕ್ಕು ದಣಿದೆ, ಹುಟ್ಟಿನ ಉದ್ದೇಶ ಕಟ್ಟ ಕಡೆಗರಿವಾಗಿ ನಿನ್ನ ಚರಿತೆಯ ಪಠಿಸೆ ಒಲಿದೆ ಗುರುವೆ ನೀನು ಸಾಯಿಯೇ ಸದ್ಗುರುವೆ. ಸಾಯಿಯ ಕರುಣೆ ಅಂದರೆ ಇದೇ ಅಲ್ವಾ ಸ್ನೇಹಿತರೆ? ಇಂಥ ಎಷ್ಟೋ ಜೀವಂತ ಉದಾಹರಣೆಗಳನ್ನು ಬಾಬಾ ಈಗಾಗಲೇ ನಮ್ಮ ಜೀವನದಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರು ಬಾಬಾರವರನ್ನು ಅಷ್ಟು ನಿಷ್ಠೆಯಿಂದ ಪ್ರಾಮಾಣಿಕವಾದ ಭಕ್ತಿಯಿಂದ ಪೂಜಿಸ್ತಾರೋ, ನಿಷ್ಕಲ್ಮಶ ಭಾವದಿಂದ ಅವರ ಅನುಭೂತಿಗಳನ್ನು ಪಡೀಲಿಕ್ಕೆ ಇಚ್ಛಿಸ್ತಾರೋ, ಬಾಬಾ ನೀವು ನನ್ನ ಜೊತೆ ಇದ್ದೀರಾ ಅಂತೇಳಿ ನಾವು ಎಷ್ಟು ಭಾವಪೂರ್ಣವಾಗಿ ಅಂದ್ಕೊಳ್ತೀವೋ ಅದೇ ತರಹ ಅನುಭೂತಿಗಳನ್ನು ಅವ್ರು ಕೊಡ್ತಾರೆ ಸ್ನೇಹಿತರೆ. ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನುವ ಅನುಭೂತಿಯನ್ನು, ನಾನು ನಿನ್ನ ಜೊತೆಗೇ ಇದ್ದೀನಿ ಅನ್ನುವ ಅನುಭೂತಿಯನ್ನು ಅವರು ಎಷ್ಟೋ ಜನರ ಜೀವನದಲ್ಲಿ ಮೂಡಿಸಿದ್ದಾರೆ ಸ್ನೇಹಿತರೆ. ಎಷ್ಟೋ ಘಟನೆಗಳನ್ನು ಅವರ ಭಕ್ತರ ಜೀವನದಲ್ಲಿ ಬಾಬಾ ನಡೆಸಿದ್ದಾರೆ ಸ್ನೇಹಿತರೆ. ಅಂದರೆ ನಾನು ನಿನ್ನ ಜೊತೆಗಿದ್ದೀನಿ, ನೀನು ಮುಂದೆ ಸಾಗು, ನೀನು ಬಯಸಿದ್ದನ್ನು ನಾನು ಕೊಡ್ತೀನಿ, ನಿನ್ನ ಕಷ್ಟಗಳನ್ನು ನಾನು ದೂರ ಮಾಡ್ತೀನಿ ಅನ್ನುವ ಭರವಸೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಕೈ ಹಿಡಿದು ಸಾಕ್ತಾ ಇದ್ದಾರೆ. ಹಾಗಾಗಿ ಅವರು ನಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ, ನಾವು ಅವ್ರ ಕೈ ಹಿಡಿಬೇಕು ಅಂತ ಇಲ್ಲ ಸ್ನೇಹಿತರೆ. ಅಂದರೆ ನಾವೆಲ್ಲೋ ಹೋಗ್ತಾ ಇದ್ದೀವಿ ಅಂದಾಗ ಪೇಟೆಗೆ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ನಮ್ಮ ಮಗುವಿನ ಕೈಯನ್ನು ನಾವು ಗಟ್ಟಿಯಾಗಿ ನಮ್ಮ ಕೈಯಲ್ಲಿ ಹಿಡ್ಕೊಂಡಾಗ ಮಾತ್ರ ಆ ಮಗುವು ಸುರಕ್ಷಿತವಾಗಿರುತ್ತೆ. ಅದೇ ನಾವು ಬೇಕಾಬಿಟ್ಟು ನಾವು ಸ್ವಲ್ಪ ತಾತ್ಸಾರ ಮಾಡಿ ನಮ್ಮ ಮಗು ನಮ್ಮ ಕೈ ಹಿಡಿದಿದೆ ಬಿಡು, ನಾವೇನಾದರೂ ಹೊರಟಾಗ ಆ ಮಗು ಯಾವುದೇ ಸಂದರ್ಭದಲ್ಲಾದರೂ ತನ್ನ ಕೈಯನ್ನು ಬಿಡಿಸ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಯಾವುದೋ ಒಂದು ನಾಯಿ ಬರ್ಬೋದು, ಇಲ್ಲ ಪ್ರಾಣಿ ಅಡ್ಡ ಬರ್ಬೋದು, ಇಲ್ಲ ಯಾರೋ ಹೆದರಿಸಿದ್ರು, ಏನೋ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಕೈಯನ್ನು ಆ ಮಗು ಬಿಟ್ಬಿಡ್ಬೋದು. ಆದರೆ ನಾವು ಆ ಮಗುವಿನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀವಿ ಅಂದರೆ ಅದು ಆ ಮಗುವಿನ ಸುರಕ್ಷತೆಯ ದೃಷ್ಟಿಯನ್ನು ಮನದಲ್ಲಿ ಇಟ್ಕೊಂಡು ನಾವು ಆ ಮಗುವಿನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತೀವಿ. ಹಾಗಾಗಿ ನಾವು ಎಂಥದ್ದೇ ಸಂದರ್ಭದಲ್ಲೂ ಕೂಡ ಆ ಮಗುವಿನ ಕೈಯನ್ನು ಬಿಡೋದಿಲ್ಲ. ಯಾಕಂದರೆ ನಮ್ಮ ಪ್ರೀತಿ ಮಗುವಾಗಿರುತ್ತದು. ಆ ಮಗುವಿನ ಬಗ್ಗೆ ನಮಗೆ ಕಾಳಜಿ ಇದೆ, ಪ್ರೀತಿ ಇದೆ. ಯಾಕಂದರೆ ಅದು ನಮ್ಮ ಪ್ರೀತಿ ಪಾತ್ರವಾದ ಮಗುವಾಗಿರುತ್ತೆ ಅಲ್ವಾ ಸ್ನೇಹಿತರೆ, ನಮ್ಮ ಕರುಳಿನ ಕುಡಿಯಾಗಿರುತ್ತೆ. ಹಾಗಾಗಿ ನಾವು ಅದರ ಕೈಯನ್ನು ಎಲ್ಲೂ ಸಹ ಬಿಡೋದಿಲ್ಲ, ಗಟ್ಟಿಯಾಗಿ ಸುರಕ್ಷಿತವಾಗಿ ಹಿಡ್ಕೊಂಡಿರ್ತೀವಿ. ಏನಾದರೂ ಆಗ್ಬಿಡುತ್ತೆ ಅಂತೇಳಿ ಪದೇ ಪದೇ ಅದೇ ಹಿಡಿದಿರುವ ಕೈಯ ಗಟ್ಟಿತನವನ್ನು ಬಿಗಿಗೊಳಿಸ್ತಾನೆ ಇರ್ತೀವಿ ಹೊರತು ಸಡಿಲಗೊಳಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ಅದೇ ಥರ ಸ್ನೇಹಿತರೆ, ನಾವು ಬಾಬಾರವರ ಕೈಯನ್ನು ಹಿಡಿದು ಸಾಗುವ ಪ್ರಯತ್ನ ಮಾಡಬಾರ್ದು. ಅವರು ನಮ್ಮ ಕೈಗಳನ್ನು ಹಿಡಿದು ಸಾಗುವಂತಹ ಕರ್ಮಗಳನ್ನು ನಾವು ಮಾಡಬೇಕು ಸ್ನೇಹಿತರೆ. ಅಂದರೆ ಬಾಬಾರವರು ಹೇಳಿರುವಂತೆ ಸರಳವಾದ ಸರಳವಾದ ನಡೆನುಡಿಗಳನ್ನು ಪಾಲಿಸಬೇಕು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸಬೇಕು, ಯಾರಿಗೂ ಸಹ ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಜೀವನವನ್ನು ಆದಷ್ಟು ಸರಳತೆಯಿಂದ ಸಾಗಿಸ್ತಾ ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಅನುಸರಿಸ್ತಾ ಜೀವನದಲ್ಲಿ ನಾವು ಏನು ಬಯಸ್ತೀವೋ, ನಾವು ಏನು ಸಾಧನೆ ಮಾಡಬೇಕು ಅಂತ ಇರ್ತೀವಲ್ಲ, ಆ ಕಡೆ ನಮ್ಮ ಪಯಣವನ್ನು ಮುಂದುವರಿಸಿದಾಗ ಆ ಗುರು ನಮ್ಮ ಕೈಯನ್ನು ಹಿಡ್ಕೊಂಡು ಆ ಪಯಣದಲ್ಲಿ ನಮ್ಮ ಜೊತೆ ಮುಂದುವರಿತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಯಾವತ್ತಿಗೂ ಆ ಗುರು ನಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿಯುವಂಥ ಕರ್ಮಗಳನ್ನೇ ನಾವು ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನ ಭವಿಷ್ಯ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಬಾಬಾರವರ ಕೈ ಹಿಡಿದು ಸಾಕ್ತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ನಾವು ಯಾವತ್ತಿಗೂ ಬದುಕಬಾರ್ದು ಸ್ನೇಹಿತರೆ. ಆಗ ಅನಾಹುತಗಳಾಗ್ತವೆ. ಹಾಗಾಗಿ ಜೀವನದಲ್ಲಿ ಗುರುವು ನಮ್ಮ ಕೈ ಹಿಡಿದು ನಡೆಸುವಂತಹ ಕರ್ಮಗಳನ್ನು ನಾವು ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನ ಭವಿಷ್ಯ ಸುಂದರವಾಗಿರುತ್ತೆ, ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.